ಓಂ ಎಲ್ರಿಗೂ ನಮಸ್ಕಾರ. ಇವತ್ತು ಕರಾವಳಿ ಮತ್ತು ಮಲೆನಾಡಿನಲ್ಲಿ ಅಪರೂಪದಲ್ಲಿ ಸಿಗುವಂತಹ ಒಂದು ತರಕಾರಿ ಅಡಿಗೆಯನ್ನು ನಾನು ಮಾಡ್ತಾಯಿದ್ದೀನಿ. ಇದು ಏನು ಅಂತ ಅಲ್ಲಿನವ್ರಿಗೆ ಚೆನ್ನಾಗಿ ಗೊತ್ತು. ಇದು ಕಳಲೆ, Bamboo shoot ಅಂತ ಹೇಳ್ತಾರಲ್ಲ, ಅದರ ಒಂದು ಎಳೆಯ ಅದು ಸಣ್ಣದಿದ್ದಾಗ ಈ ರೀತಿಯಲ್ಲಿ ನಾವು ಅದನ್ನು ತೆಗೆದು ಅದನ್ನು ಕಟ್ ಮಾಡಿ ಮಾಡ್ತೀವಿ. ಸೊ ಅದರ ಒಂದು ಸಾಂಬಾರನ್ನು ಮಾಡಬೇಕು ಅಂತ ನಾನಿವತ್ತು ತಯಾರಿಯನ್ನು ಮಾಡ್ಕೊಂಡು, ಇದನ್ನು ಮೊದಲು ನಾವು ಕುಕ್ಕರ್ನಲ್ಲಿ ಹಾಕಿ ಒಂದು 5-6 ವಿಸಿಲ್ ಕೂಗಿಸ್ಕೊಂಡ್ಬಿಡೋಣ. ಸ್ವಲ್ಪ ನೀರನ್ನು ತಕ್ಕೋಬೇಕು, ಹಾಗಾಗಿ ಇದನ್ನು ಫಸ್ಟ್ ಮಾಡ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಬೇಯಿಸ್ಕೊಂಬಿಡೋಣ. ಒಂದು 5-6 ವಿಸಿಲ್ ಕೂಗಿಸ್ಕೊಂಡು ನೀರನ್ನು ತಕ್ಕೊಳ್ಳೋಣ. ಕೆಲವರಿಗೆ ಇದರ ಪರಿಮಳ ತುಂಬ ಇಷ್ಟ ಆಗುತ್ತೆ, ಹಾಗಾಗಿ ಆ ನೀರನ್ನು ಹಾಗೆ ಉಳಿಸ್ಕೊಂಡು ಅಡುಗೆಯನ್ನು ಮಾಡ್ತಾರೆ. ಹಾಗೂ ಮಾಡ್ಬೋದು. ನಾನು ಇದರ ಸ್ವಲ್ಪ ನೀರನ್ನು ತೆಗೆದು ಮಾಡ್ತೀನಿ. ಸೊ ಕುಕ್ಕರ್ನಲ್ಲಿ ಕೂಗಿಸ್ಕೊಂಬಿಡೋಣ ಬನ್ನಿ. ಒಲೆಯ ಮೇಲೆ ಒಂದು ಬಾಣಲಿಯನ್ನು ಕಾಯಲಿಕ್ಕೆ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದೆರಡು ಕಾಳು ಮೆಣಸು, ಒಂದು 2 ಚಮಚದಷ್ಟು ಕೊತ್ತಂಬರಿ ಬೀಜ, ಒಂದು 1/4 ಚಮಚದಷ್ಟು ಮೆಂತ್ಯಕಾಳು, ಒಂದು ಅರ್ಧ ಚಮಚದಷ್ಟು ಜೀರಿಗೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹುರ್ಕೊಂಬಿಡೋಣ. ಸ್ವಲ್ಪ ಸಣ್ಣ ಉರಿಯಲ್ಲಿ ಹುರಿತಾ ಇದ್ದರೆ ಅದರ ಪರಿಮಳ ಚೆನ್ನಾಗಿ ಬರುತ್ತೆ. ಈಗ ಇದಕ್ಕೆ ಒಂದೆರಡು ಬ್ಯಾಡಗಿ ಮೆಣಸು ಹಾಗೆ ಗುಂಟೂರು ಮೆಣಸು ಇವಿಷ್ಟನ್ನು ನಾನು ಸೇರಿಸ್ಕೊಂಡು ಇಡ್ತಾ ಇದ್ದೀನಿ. ಒಲೆಯನ್ನು ಆರಿಸಿ ನಾನು ಸ್ವಲ್ಪ ಇಂಗನ್ನು ಸೇರಿಸ್ಕೊತಾ ಇದ್ದೀನಿ. ತಣ್ಣಗಾದ್ಮೇಲೆ ತೆಂಗಿನ ತುರಿ ಜೊತೆ ರುಬ್ಬೋಣ. ಕಡಲೆ ಸಾಂಬಾರಿಗೆ ನಾನು ಒಂದು ಅರ್ಧ ಲೋಟದಷ್ಟು ತೆಂಗಿನ ತುರಿಯನ್ನು ತಗೊಳ್ತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಹುಣಸೆಹಣ್ಣು, ಹಾಗೆ ನಾವು ಹುರಿದಂತಹ ಮಸಾಲೆಯನ್ನು ಸೇರಿಸ್ಕೊತಾ ಇದ್ದೀನಿ. ಒಂದು ಚಿಟಿಕೆಯಷ್ಟು ಅರಿಶಿನ. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಬಿಡೋಣ. ಒಂದು ಸ್ವಲ್ಪ ನೀರು, ನುಣ್ಣಗೆ ರುಬ್ಕೊಂಬರೋಣ. ಕಡಲೆ ಈಗಾಗಲೇ ಬೆಂದಿದೆ, ಇದನ್ನು ಸೋಸ್ಕೊಂಬಿಡೋಣ.
ಅರ್ಧ ಲೋಟದಷ್ಟು ಬೇಳೆಯನ್ನು ತಗೊಂಡಿದ್ದೀನಿ. ಇದನ್ನು ಕ್ಲೀನಾಗಿ ತೊಳ್ಕೊಂಬಿಡೋಣ. ತೊಳ್ಕೊಂಡು ಮತ್ತೊಮ್ಮೆ ನಾವು ಆ ಕಳಲೆಯನ್ನು ಹಾಕಿ ಬೇಯಿಸ್ಬೇಕಾಗುತ್ತೆ. ನೀರನ್ನು ಚಲ್ಕೊಂಬಿಡೋಣ. ಇದನ್ನು ಬೇಯಿಸ್ಕೊಂಡಂತಹ ಕಳಲೆಯನ್ನು ಸೇರಿಸ್ಕೊತಾ ಇದ್ದೀನಿ. ಕಳಲೆಗೆ ಒಂದು ಚೂರು ಎಣ್ಣೆ, ಹಾಗೆ ಒಂದು ಚೂರು ಅರಿಶಿಣ, ಹಾಗೆ ಒಂದು ಚೂರು ಟೊಮೊಟೊ ಮತ್ತು ಈರುಳ್ಳಿಯನ್ನು ಸೇರಿಸಿ ಬೇಯಿಸ್ಕೊಳ್ಳೋಣ. ಈಗ ಹೇಗೆ ನಾವು ಬೇರೆ ತರಕಾರಿನೆಲ್ಲ ಬೇಯಿಸ್ಕೊಳ್ತೀವಿ ಅದೇ ಥರ ಇದನ್ನು ಬೇಯಿಸ್ಕೊಳ್ಳೋಣ. ಕಳಲೆಯನ್ನು ಅದು ತಂದ ಮೇಲೆ ಅದನ್ನು ಕ್ಲೀನಾಗಿ ಬಿಡಿಸಿ ಹೆಚ್ಚಿ ಒಂದು 3-4 ದಿವಸ ನೀರಿನಲ್ಲಿ ಪ್ರತಿ ದಿವಸ ನೀರನ್ನು ಚೇಂಜ್ ಮಾಡ್ತಾ ಮಾಡ್ತಾ ಅದನ್ನು ಇಟ್ಕೊಳ್ಬೇಕು. ಯಾಕಂದರೆ ಅದರಲ್ಲಿರುವಂಥ ವಿಷಕಾರಿ ಅಂಶ, ನಂಜಿನ ಅಂಶ ಎಲ್ಲ ಹೋದ ಮೇಲೆ ನಾವು 3 ಅಥವಾ 4 ದಿವಸ ಆದಮೇಲೆ ಇದನ್ನು ಅಡುಗೆಗೆ ಬಳಸುವಂಥದ್ದು. ಇದರಲ್ಲೂ ಕೂಡ ಸಾಕಷ್ಟು ಆರೋಗ್ಯಕ್ಕೆ ಬೇಕಾದಂಥ ಅಂಶಗಳು ಇದ್ದಾವೆ. ಸಿಕ್ಕಾಗ ಇದನ್ನು ಮಲೆನಾಡು ಕರಾವಳಿಯಲ್ಲಿ ಬಳಸೇ ಬಳಸ್ತಾರೆ. ಅತ್ಯಂತ ಪ್ರೀತಿಯಿಂದ ಸಾಕಷ್ಟು ಅಡುಗೆಗಳನ್ನು ಇದರಲ್ಲಿ ಮಾಡ್ತಾರೆ. ಕುಕ್ಕರ್ನಲ್ಲಿ 4-5 ವಿಸಿಲ್ ಇದನ್ನು ಕೂಗಿಸ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಬೆಲ್ಲವನ್ನು ಹಾಕಿ ಮತ್ತೆ ಹುಳಿ ಕುದಿಲಿಕ್ಕೆ ಇಟ್ಕೊಂಡಿದ್ದೀನಿ. ಇದು ಉಪ್ಪು ಖಾರ ಹಿಡೀಲಿ ಸ್ವಲ್ಪ. ಆಮೇಲೆ ನಾವು ರುಬ್ಬಿನ ಮಸಾಲೆಯನ್ನು ಇದಕ್ಕೆ ಸೇರಿಸ್ಕೊಳ್ಳೋಣ. ಸಾರಿಗೆ ಮಸಾಲೆಯನ್ನು ಸೇರಿಸ್ಕೊತಾ ಇದ್ದೀನಿ. ಇನ್ನೂ ಸ್ವಲ್ಪ ನೀರು ಬೇಕು, ಹಾಕ್ಕೊಳ್ಳೋಣ. ನಮಗೆ ಎಷ್ಟು ಹದ ಬೇಕು ಅಷ್ಟು ಹದಕ್ಕೆ ನೀರನ್ನು ಮತ್ತೆ ಬೆರೆಸ್ಕೊಳ್ಳೋಣ ಬೇಕಾದರೆ. ಇದು ಇನ್ನೊಂದು ಸ್ವಲ್ಪ ನೀರು ಹಿಡಿಯುತ್ತೆ. ಇದು ಚೆನ್ನಾಗಿ ಕುದೀಲಿ. ಒಂದು ಚೂರು ಕರಿಬೇವಿನ ಸೊಪ್ಪನ್ನು ಹಾಕಿ ಕುದಿಸೋಣ. ಎಸ್, ಸಾಂಬಾರು ಕುದೀತಾ ಇದೆ ನೋಡಿ. ಹೋಳುಗಳು ನೋಡಿ ಹೇಗೆ ಕಾಣಿಸ್ತಾ ಇದೆ. ಹದವಾಗಿ ಬೆಂದು ಉಪ್ಪು ಹುಳಿ ಖಾರ ಎಲ್ಲ ಹೀರ್ಕೊಂಡಿರುತ್ತೆ. ತಿನ್ನೋಕ್ಕೂ ಬಹಳ ರುಚಿಯಾಗಿರುತ್ತೆ.